ಚನ್ನಗಿರಿಯ ಲೈಂಗಿಕ ಪ್ರಕರಣ ಖಂಡಿಸಿ ಜನಜಾಗೃತಿ ಮೂಡಿಸಲು ಫೆಬ್ರವರಿ ಮೂರರಂದು ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದೆ. ಚನ್ನಗಿರಿಯಲ್ಲಿ ಮೆಡಿಕಲ್ ಸ್ಟೋರ್ ಮಾಲೀಕ ಅಮ್ಜಾದ್ ಮಹಿಳೆಯರ ಮೇಲೆ, ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ಅಮ್ಜಾದ್ ತಲೆಮರೆಸಿಕೊಂಡಿದ್ದ. ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡು ಅಮ್ಜಾದ್ನನ್ನ ಬಂಧಿಸಿ ಜೈಲಿಗೆ ಕಳುಹಿಸಿದ್ದಾರೆ. ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಿಸಬೇಕೆಂದು ಹಿಂದೂ ಪರ, ಕನ್ನಡ ಪರ, ರೈತ ಪರ, ದಲಿತ ಪರ ಸಂಘಟನೆಗಳು ಒಟ್ಟಾಗಿ ಹೋರಾಟಕ್ಕೆ ಕರೆ ನೀಡಿವೆ. ನಾಳೆಯ ಬಂದ್ಗೆ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬೆಂಬಲ ನೀಡಬೇಕೆಂದು ಹಿಂದೂ ಮುಖಂಡರು ಮನವಿ ಮಾಡಿದ್ದಾರೆ. ಇನ್ನು ಅಮ್ಜಾದ್ನ ಫೋಟೋಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಮುಖಂಡರು ಕಠಿಣ ಕ್ರಮಕ್ಕೆ ಆಗ್ರಹಿಸಿದ್ದಾರೆ.
ಅದು ಯಾವುದೇ ಜಾತಿಯವನಿರಲಿ, ಯಾವುದೇ ಧರ್ಮದವನಿರಲಿ, ಯಾವುದೇ ಸಂಘಟನೆಯವನಿರಲಿ, ಈ ರೀತಿಯ ಭಯಾನಕವಾದಂಥದ್ದು ಪ್ರವೃತ್ತಿಗೆ ಎಲ್ಲೋ ಒಂದು ಕಡೆ ಸರಿಯಾಗಿ ಶಿಕ್ಷೆ ಕೊಟ್ಟು ಎಂಡ್ ಮಾಡಿದರೆ ಮಾತ್ರ ಮುಂದಿನ ದಿನಗಳಲ್ಲಿ ನಮ್ಮ ಹಿಂದ್ ಹಿಂದೂ ಹುಡುಗಿಯರಿರ್ಬೋದು ಅಥವಾ ಎಲ್ಲ ಮಹಿಳೆಯರು ಸುರಕ್ಷಿತವಾಗಿರ್ತಾರೆ. ನೋಡಿ, ಎಷ್ಟು ಬೇಜವಾಬ್ದಾರಿ ಅಂತನ್ನುವಂಥ ಸರ್ಕಾರದ್ದು, ಪೊಲೀಸ್ ಡಿಪಾರ್ಟ್ಮೆಂಟದ್ದು ಅಂತ ಒಂದು ಹೇಳ್ತಾ ಇದ್ದೀನಿ. ಎರಡು ವರ್ಷದ ಹಿಂದೆ ಮೊದಲನೇ ಪತ್ನಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಇದೇ ರೀತಿಯ ವಿಡಿಯೋಗಳನ್ನು ಇದೇ ರೀತಿ ಮಾಡ್ತಾ ಇರುವಂಥದ್ದನ್ನು ತನ್ನ ಗಂಡನ ವಿರುದ್ಧನೇ ಕಂಪ್ಲೇಂಟ್ ಕೊಟ್ಟಾಗ ರಾಜಿ ಮಾಡಿ ಕಳಿಸ್ಬಿಟ್ಟಿದ್ದಾರೆ. ಅವಾಗಲೇ ಅವನನ್ನು ಹದ್ದು ಬಸ್ನಲ್ಲಿಟ್ಟು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ರೆ ಈ ಎರಡು ವರ್ಷದಲ್ಲಿ ಏನೇನು ಘಟನೆಗಳಾಗಿದ್ದಾವೆ ಅದು ಆಗ್ತಾ ಇರಲಿಲ್ಲ. ಎಷ್ಟು ಬೇಜವಾಬ್ದಾರಿ ರೀ, ಎಷ್ಟು ಹಗುರವಾಗಿ ತೊಗೊಳ್ತಾ ಇದ್ದಾರೆ. ಏ ಈ ನಾನು ನಾನು ಯಾರು ನೀವು ರಾಜಿ ಮಾಡಿ ಬಿಟ್ಟು ಕೊಡಿಸಿದ್ರೆ ನಿಮ್ಮ ನಿಮ್ಮ ಹೆಣ್ಣು ಮನೆಯಲ್ಲಿ ಹೆಣ್ಮಕ್ಳಿದಾರೋ ಇಲ್ಲೋ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ತಂಗಿ ಇದ್ದಾರೋ ಇಲ್ಲೋ? ಸೊ ಅವ್ರು ಅವರನ್ನೇ ನೀವು ಈ ಮೆಡಿಕಲ್ ಇದಕ್ಕೆ ಕಳಿಸಿದ್ರೆ ಏನಾಗ್ತಿತ್ತಂತ ನಾವು ಯೋಚನೆ ಮಾಡಿ ಮಾಡಬೇಕೋ ಇಲ್ಲೋ? ಯಾವ ಘಟನೆಯನ್ನು ಹಗುರವಾಗಿ ತೊಗೊಳ್ತೀರಿ, ಯಾವ ಘಟನೆಯನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅಂತ ಅನ್ನೋದು ಒಂದು ಕಲ್ಪನೆ ಬೇಡವಾ? ಸೊ ನೋಡಿ, ಎಷ್ಟು ಅಮಾಯಕರು ಇವತ್ತು ಬಲಿಯಾದರು. ಮತ್ತಿದು ವ್ಯವಸ್ಥಿತವಾಗಿ ನಡೀತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಅವನು ಅಲ್ಲಿಯ ಚನ್ನಗಿರಿಯವರು ಹೇಳೋ ಪ್ರಕಾರ ಹತ್ತು ವರ್ಷದಿಂದ ನಡೀತಾ ಇದೆ ಅಂತ ಅನ್ನುವಂಥದ್ದು ಹೇಳ್ತಾರೆ. ಸೊ ಇದು ಇಷ್ಟು ಹಗುರವಾಗಿ ತಗೊಳ್ಳಬಾರದು ಅಂತನ್ನುವಂಥ ಸರ್ಕಾರಕ್ಕೂ ಹೇಳ್ತಾ ಇದ್ದೀನಿ, ಪೊಲೀಸ್ ಡಿಪಾರ್ಟ್ಮೆಂಟಿಗೂ ಹೇಳ್ತಾ ಇದ್ದೀನಿ. ನಾಳೆ ಬೇಲ್ ಸಿಗೋ ಹಾಗೆ ಮಾಡೋಕ್ಕೆ ಹೋಗಬೇಡಿ. ಯಾವುದೋ ದುಡ್ಡಿನ ಆಸೆ, ಅವನು ಲಕ್ಷ ಕೊಡ್ತಾನೆ, ಎರಡು ಲಕ್ಷ ಕೊಡ್ತಾನೆ, ಹತ್ತು ಲಕ್ಷ ಕೊಡ್ತಾನೆ ಅಂತೇಳಿ ನೀವು ದುಡ್ಡಿನ ಆಸೆಗೆ ಲೂಸ್ ಕೇಸ್ ಮಾಡೋಕ್ಕೆ ಹೋಗಬೇಡಿ ಅಂತನ್ನುವಂಥದ್ದು ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ ಅಂತ ಅನ್ನೋದು ಗಮನದಲ್ಲಿ ಇಟ್ಕೊಳ್ಳಿ. ಸಮಾಜದಲ್ಲಿ ನಮ್ಮ ಹೆಣ್ಣುಮಕ್ಕಳು ಗೌರವಯುತವಾಗಿ ಬದುಕಬೇಕಾಗಿದೆ, ಸುರಕ್ಷಿತವಾಗಿ ಬದುಕಬೇಕಾಗಿದೆ. ಅದಕ್ಕೆ ಡಿಪಾರ್ಟ್ಮೆಂಟಿಗೆ ಹೇಳ್ತಾ ಇದ್ದೇನೆ ನಾನು, ಡಿಪಾರ್ಟ್ಮೆಂಟ್ನವರು ನೀವು ಬಿಗಿಯಾಗಿ ಸರಿಯಾಗಿ ವ್ಯವಸ್ಥಿತವಾಗಿ ಅವನನ್ನು ಗಲ್ಲಿಗೆ ಶಿಕ್ಷೆ ಆಗೋ ಹಾಗೆ ನೀವು ಮಾಡಿದರೆ ಕೋರ್ಟ್ ಅದಕ್ಕೆ ತಕ್ಕ ಹಾಗೆ ಸರಿಯಾಗಿ ಉತ್ತರ ಕೊಡುತ್ತೆ.